ಸೊ ಗೈಸ್, ಇವಾಗ ಮನೆಗೆ ರೀಚ್ ಆಯ್ತು. ಸೊ ಗೈಸ್, ಸಾಂಬಾರಾಗಿದೆ.
ಇಡ್ಲಿ ಪಾತ್ರೆ
ಕನೆಕ್ಟ್ ಮಾಡ್ಕೊ first. So hi hello welcome or welcome back to my YouTube channel. So friends, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಜಿಮ್ಮಿಗೆ ಹೋಗ್ಬೇಕು. ಜಿಮ್ಮಿಗೆ ಹೋಗಿ ಇವತ್ತೇನು ವರ್ಕೌಟ್ ಗೊತ್ತಿಲ್ಲ. ಇವತ್ತು ನಮ್ಮ ಬ್ರೋ ಬೇರೆ ಇಲ್ಲ, ಅವರು ಊರಿಗೆ ಹೋಗಿದ್ದಾರೆ ಇವತ್ತು. ಬನ್ನಿ ಹೋಗೋಣ. ಸೊ ಗೈಸ್, ಬನ್ನಿ ಜಿಮ್ಮಿಗೆ ಹೋಗೋಣ ಈಗ. ಸೊ ಗೈಸ್, ಬನ್ನಿ ನಡ್ಕೊಂತ ಹೋಗ್ತೀವಿ, ಯಾಕಂದರೆ ಗಾಡಿ ಬೇರೆ ಇಲ್ಲ, ಗಾಡಿ ಪೆಟ್ರೋಲ್ ಬೇರೆ ಇಲ್ಲ, ಹಂಗಾಗಿ ಬನ್ನಿ ಹೋಗೋಣ. ಸೊ ಗೈಸ್, ಬಾಳೆಹಣ್ಣು ತಗೊಂಡೆ ಬಾಳೆಹಣ್ಣು ತಗೊಂಡು ಇವಾಗ ಜಿಮ್ ಮಾಡೋಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ವರ್ಕೌಟ್ ಮುಗೀತು. ವರ್ಕೌಟ್ ಮುಗಿಸ್ಕೊಂಡು ಟ್ರೆಡ್ಮಿಲ್ ಮಾಡಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ವರ್ಕೌಟ್ ಮುಗೀತು, ಬನ್ನಿ ಮನೆಗೆ ಹೋಗೋಣ ಇವಾಗ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ. ಇವಳಾಗ ದೋಸೆ ತಿಂದಿದ್ದಾಳಲ್ಲ. ಹಾಂ,
ಸುಮ್ಮನೆ.
ಸುಮ್ಮನೆ. ಸೊ ಗೈಸ್, ಫ್ರೆಶ್ ಅಪ್ ಆಗಿ ಸಿಗ್ತೀನಿ.
ಹಾಂ.
ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಬನ್ನಿ ನಮ್ಮ ಆಂಟಿ ಮನೆಗೆ ಹೋಗ್ಬೇಕು, ಹೋಗೋಣ. ಸೊ ಗೈಸ್, ಇವಾಗ ಮನೆಗೆ ರೀಚ್ ಆದೆ. ಓಕೆ, ತಿಂಡಿ ಮಾಡಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಬನ್ನಿ ಇವಾಗ ತಿಂಡಿ ತಿನ್ನೋಣ.
ತೋರ್ಸು ಸಾಂಬಾರು ಅದೇ ತೆಗಿ ಮಾಡಿದ್ದೀನಿ.
ಏ
ನಮ್ಮ ಆಂಟಿ ಸಾಂಬಾರು ಮಾಡೋಣ ಅಂತ ತೋರ್ಸು.
ಸೊ ಗೈಸ್, ಸಾಂಬಾರಾಗಿದೆ.
ಇಡ್ಲಿ ಪಾತ್ರೆ ತೋರ್ಸು.
ಇಡ್ಲಿ, ತಟ್ಟೆ ಇಡ್ಲಿ ತಿನ್ನೋಣ ಬನ್ನಿ. ನಿನ್ನೆ ಮಾಮೂಲಿ ಇಡ್ಲಿ ತಿಂದಿದ್ವಿ, ಇವತ್ತು ತಟ್ಟೆ ಇಡ್ಲಿ. ಸೊ ಗೈಸ್, ತಿಂಡಿ ಆಯಿತು, ಬನ್ನಿ ಮನೆಗೆ ಹೋಗೋಣ ಇವಾಗ. ಸೊ ಗೈಸ್, ಗಾಡಿ ಬಿಟ್ಟು ಇವಾಗ ಒಂದು ಕಡೆ ನಮ್ಮ ಬ್ರೋ ಕಡೆ ಇವತ್ತೊಂಚೂರು ಕಂಟೆಂಟು ಆಮೇಲೆ ರೀಲ್ಸ್ ಮಾಡೋಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ನಮ್ಮ ಬ್ರೋದ್ ಗಾಡಿ ಇಸ್ಕೊಂಡು ಇವಾಗ ಇದು ಎಂ ಬಿ ಕೆರೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಪರಿಸರ ಉಳಿಸ್ಬೇಕಣ್ಣ.
ಹ್ಞೂ, ನಾನು ಅದನ್ನ ಹೇಳ್ತಿರೋದು.
ಹ್ಞೂ, ಪರಿಸರ ಉಳಿಸು.
ಹಾಯ್ ಗೈಸ್, ಬನ್ನಿ ಗೈಸ್, ಊಟಕ್ಕೆ ಹೋಗೋಣ.
ಗೈಸ್, ಲಂಚಿಗೆ ಹೋಗ್ಬೇಕು. ಅವಾಗಲೇ ಅಲ್ಲಿಂದ ಬಂದು ಈಗ ನಾನು ನಮ್ಮ ಬ್ರೋ ಲಂಚಿಗೆ ಹೊಂಟಿದ್ವಿ, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಮನೆ ರೀಚ್ ಆಗಿ ಲಂಚ್ ಮಾಡ್ಬೇಕು, ಬನ್ನಿ ಲಂಚ್ ಮಾಡೋಣ. ಫ್ರೆಶ್ ಅಪ್ ಆಯಿತು. ಮಾ, ಆ ಯಾವ ಪುಳಿಯೋಗರೆ ಮಾಡಿರೋದು ನೀನು? ಹ್ಞೂ, ಸೊ ಗೈಸ್, ಫುಲ್ ಮಲ್ಕೊಂಬಿಟ್ಟಿದೆ. ಇವಾಗ ಎದ್ದು ಬನ್ನಿ, ಮನೆ ಹತ್ರ ಹೋಗಿ ಕೀ ಇಸ್ಕೊಂಬರ್ಬೇಕಂತ ಹೋಗೋಣ. ಸೊ ಗೈಸ್, ಇವಾಗ ಮೊನ್ನೆ ಬನ್ನಿ, ಇವಾಗ ಇಲ್ಲಿ ಕೀ ಹಾಕೊಂಡು ಹೋಗೋದು. ಬನ್ನಿ ಹೋಗೋಣ ಈಗ. ಸೊ ಗೈಸ್, ಮನೆಯಿಂದ ನಮ್ಮ ಬ್ರೋ ಜೊತೆಗೆ ಹೋಗಿ ಅಲ್ಲಿ ಬೀಗ ಗೀಗ ಎಲ್ಲ ಹಾಕಿ ಇವಾಗ ಜಸ್ಟ್ ಇದು ಒಂದು ಕಡೆ ಕೆಲಸ ಇತ್ತು, ಬನ್ನಿ ಹೋಗೋಣ ಅಲ್ಲಿಗೆ. ಇವಾಗ ಅಲ್ಲಿಂದ ಬನ್ನಿ ಮನೆ ರೀಚ್ ಆದೆ. ಇವಾಗ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ಈಗ. ಕನೆಕ್ಟ್ ಮಾಡ್ಕೊ ಫಸ್ಟು. ಅದು ಕನೆಕ್ಟ್ ಆಗ್ತಿಲ್ಲ, ಮಾಡ್ತಿಲ್ಲ. ಏನು ಮುಖ ಏನು ನೋಡ್ತೀಯ ಅಂಬಿ? ನಾಳೆ ಒಂದು ಕಂಟೆಂಟ್ ಮಾಡಕ್ಕೆ ಬರ್ತೀನಿ, ಒಳ್ಳೆ ಕಂಟೆಂಟ್ ಐತೆ ನಾಳೆ. ಬರ್ತಿಲ್ಲ ಅಷ್ಟೇ ಈಗ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯ್ತಾ, ಫ್ರೆಶ್ ಅಪ್ ಮುಗಿಸ್ಕೊಂಡು ಏನೋ ಹುಡುಕ್ತಿದ್ದೆ, ಸಿಗ್ತಿಲ್ಲ. ಸೊ ಗೈಸ್, ಇವಾಗ ಲಾಗ್ ನೋಡ್ಕೊಂಡು ಇರ್ತೀನಿ. ಇವಾಗ ಲಾಗ್ ನೋಡ್ಕೊಂತ ಇದ್ದೀನಿ. ಇವಾಗ ಜಸ್ಟ್ ಲಂಚ್ ಮಾಡಬೇಕು. ಬನ್ನಿ ಲಂಚ್ ಮಾಡಿ ಸಿಗ್ತೀನಿ. ಸೊ ಗೈಸ್, ಬನ್ನಿ ಇವಾಗ ಲಂಚ್ ಮಾಡೋಣ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕ ಇರೋ ಬೆಲ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching.
खत्म, bye bye, tata, good bye, गया.